ನಿನ್ನೆ ಸುರಿದಂತಹ ಭಾರೀ ಮಳೆಗೆ ಹಾವೇರಿ ಜಿಲ್ಲೆ ಅಕ್ಷರಶಃ ತತ್ತರವಾಗಿತ್ತು. ಯಾಕಂದರೆ ನಿನ್ನೆ ಮಳೆ ಸುರಿಯೋದಕ್ಕಿಂತ ಹೆಚ್ಚಾಗಿ ಗಾಳಿ ರಭಸ ಅಷ್ಟೊಂದು ಇತ್ತು. ಈ ಗಾಳಿ ರಭಸಕ್ಕೆ ಇಲ್ಲೇನು ಹಾವೇರಿ ನಗರದ ಹೊರವಲಯದಲ್ಲಿರ್ತಕ್ಕಂತಹ ಒಂದು ದೇವಸ್ಥಾನ ಇತ್ತು, ಚೌಡಮ್ಮನ ದೇವಸ್ಥಾನ. ಈ ಚೌಡಮ್ಮನ ದೇವಸ್ಥಾನ ತುಂಬಾ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು, ತುಂಬ ಒಂದು ಏನು ಪ್ರಸಿದ್ಧಿ ಪಡೆದಿರ್ತಕ್ಕಂತಹ ಒಂದು ಚೌಡಮ್ಮನ ದೇವಸ್ಥಾನದ ಒಂದು ದೊಡ್ಡ ಪಿಳಲಿ ಮರ ಇತ್ತು. ಆ ಪಿಳಲಿ ಮರ ಕೂಡ ನಿನ್ನೆ ಬಂದು ಬಿಟ್ಟಂತಹ ದೊಡ್ಡ ಗಾಳಿಗೆ ಸಂಪೂರ್ಣ ಮರವೇ ಬಿದ್ದಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ಇದು ಈ ಗಾತ್ರ, ದೊಡ್ಡ ಗಾತ್ರದ ಒಂದು ಪಿಳಲಿ ಮರ ಏನಿದೆಯೋ ಇದು ದೇವಸ್ಥಾನದ ಒಂದು ಈ ಮರವನ್ನೇ ಪೂಜೆ ಮಾಡಿ ಜೊತೆಗೆ ಚೌಡಮ್ಮನ ಪೂಜೆ ಮಾಡ್ತಾಯಿದ್ರು. ಇಲ್ಲಿ ಪ್ರತಿ ತಿಂಗಳು ಅಥವಾ ಅಮಾವಾಸ್ಯೆ ಹುಣ್ಣಿಮೆಗಳಂತೂ ಇಲ್ಲಿ ಸಾಕಷ್ಟು ಭಕ್ತರು ನಡ್ಕೊಳ್ತಕ್ಕಂಥದ್ದು. ಜೊತೆಗೆ ಪ್ರತಿದಿನವೂ ಕೂಡ ಈ ಒಂದು ರಸ್ತೆಯಲ್ಲಿ ಓಡಾಡ್ತಕ್ಕಂತಹ ಸಾರ್ವಜನಿಕರಾಗಿರ್ಬೋದು ಎಲ್ಲರೂ ಕೂಡ ತಮ್ಮ ವಾಹನವನ್ನು ನಿಲ್ಲಿಸಿ ಈ ದೇವರಿಗೆ ಕೈ ಮುಗಿದು ಒಂದು ಕ್ಷಣಕಾಲ ಇಲ್ಲಿ ನಿಂತ್ಕೊಂಡು ಹೋಗ್ತಕ್ಕಂಥ ಒಂದು ಪ್ರಸಿದ್ಧಿ ಪಡೆದಿರ್ತಕ್ಕಂತಹ ದೇವಸ್ಥಾನ. ಈ ಒಂದು ದೇವಸ್ಥಾನದ ಒಂದು ಪಿಳಲಿ ಮರ ಅಂತ ಏನಂತೀವಿ ನಾವು, ಆ ಪಿಳಲಿ ಮರ ನಿನ್ನೆ ಸಂಪೂರ್ಣವಾಗಿ ಬುಡ ಸಮೇತ ಬಿದ್ದಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ರಸ್ತೆ ಸಂಚಾರ ಕೂಡ ಬಂದಾಗಿರ್ತಕ್ಕಂಥದ್ದು. ಇನ್ನು ಇಲ್ಲಿ ನಾನು ನಿಮ್ಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ, ಬೈಕು, ಎರಡು ಬೈಕ್ಗಳು ಈ ಒಂದು ಮರ ಬಿದ್ದಿರೋ ರಭಸಕ್ಕೆ ಎರಡು ಸಂಪೂರ್ಣ ಬೈಕ್ಗಳು ಒಂದು ನುಜ್ಜುಗುಜ್ಜಾಗಿರ್ತಕ್ಕಂಥದ್ದು. ಯಾಕೆ ಈ ಬದಿಗೆ ಒಂದು ಬೈಕ್ ಇರ್ತಕ್ಕಂಥದ್ದು, ಇನ್ನು ಈ ಮರದ ಹಿಂಭಾಗದಲ್ಲಿ ಒಂದು ಬೈಕ್ ಸಿಕ್ಕಾಕೊಂಡಿದೆ. ಆ ಒಂದು ದೃಶ್ಯಗಳನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಇನ್ನು ಈ ಒಂದು ಮರ ಬಿದ್ದು ಇಷ್ಟೊಂದು ಅವಾಂತರ ಆಗಿದೆ. ಇಲ್ಲಿ ದೇವರ ಒಂದು ಸಾಕಷ್ಟು ನಡೆದುಕೊಳ್ತಕ್ಕಂಥ ಭಕ್ತರಿದ್ದರು. ಈ ರಸ್ತೆ ಸಂಚಾರದಲ್ಲಿ ಸಾಕಷ್ಟು ಜನಸಂಖ್ಯೆ ಓಡಾಡ್ತಾ ಇತ್ತು, ಅವರೆಲ್ಲರೂ ಕೂಡ ಇಲ್ಲಿ ನಡ್ಕೊಳ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ಈ ಒಂದಷ್ಟು ಪ್ರಸಿದ್ಧಿಗಳನ್ನ ಪಡೆದಿರ್ತಕ್ಕಂಥ ದೇವಸ್ಥಾನ ಇದು. ಪ್ರತಿ ತಿಂಗಳು ಹರಕೆ ಹೊತ್ಕೊಂಡು ಇಲ್ಲಿ ಬರ್ತಾಯಿದ್ರು. ಹರಕೆ ಹೊತ್ಕೊಂಡವರಿಗೆಲ್ಲ ವರವನ್ನು ಕೊಟ್ಟಂಥ ತಾಯಿ ದೇವಸ್ಥಾನ ಇದು. ಹಾಗಾಗಿ ಈ ಒಂದು ಮರ ಬಿದ್ದಿರ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ. ಇವತ್ತು ಇಲ್ಲಿ ಜನ ಇದ್ದಾರೆ, ಅವ್ರನ್ನ ನಾನು ಮಾತಾಡ್ಸ್ತಾ ಹೋಗ್ತೀನಿ. ಸರ್, ನಿನ್ನೆ ಒಂದು ಘಟನೆ ಆಯಿತು, ಸಮಿತಿ ಅಧ್ಯಕ್ಷರು, ಓಕೆ, ಏನು ಸರ್, ಎಷ್ಟು ವರ್ಷದ ಇತಿಹಾಸ ಇದೆ?
ಸಮಿತಿ ಅಧ್ಯಕ್ಷರು. ಹ್ಞೂ ರೀ. ಇದು ನೂರಾರು ವರ್ಷದ ಗಿಡ ರೀ. ಇದು ನೂರಾರು ವರ್ಷದ ಗಿಡ.
ಹಾಂ,
ಇದನ್ನು ಗಿಡ ಆಗಲಿ ದೇವಸ್ಥಾನದ ದೇವರಾಗಲಿ ಪೂಜೆ ಮಾಡ್ಕೊಂತ ಹೋಗಾಕ ಒಂದು ವ್ಯವಸ್ಥೆ ಎಲ್ಲ ಮಾಡ್ಕೊಂಡವಿ. ಅದಕ್ಕೆ ಸ್ವಲ್ಪ ಮೊನ್ನೆ ಒಂದು 4-5 ತಿಂಗಳ ಹಿಂದೆ ಒಂದು ಸ್ವಲ್ಪ ಗಿಡ ಬಾಗಿರ್ಬೇಕಾಗ ಸುಮಾರು 40-50 ಸಾವಿರ ರೂಪಾಯಿ ಕಬ್ಬಿಣದ್ದು ಅಂಗ್ಲರ್ ಅವನ್ನೆಲ್ಲ ಕೊಟ್ಟು ಅದನ್ನ ಇದು ಮಾಡಿಸಿದ್ರು ಸಹಿತ ನಿನ್ನೆ ಮಳೆ ಗಾಳಿ ಮತ್ತು ಜಾಸ್ತಿ ಬೀಸಿದ್ಕೆ ನೀರಿನ ಮ್ಯಾಗ್ಲಿಂದ ದೊಡ್ಡ ನೀರು ಬರ್ತೈತಿ. ಆ ನೀರು ಪಾರು ಹೊಕ್ಕೊಂಡು ಈ ಗಿಡ ಈ ಥರ ಬಿತ್ತು.
ನಿನ್ನೆ ಅಲ್ಲ, ಇದು ದೇವಸ್ಥಾನ ಮೊದಲಿಂದ ಎಲ್ಲ ವ್ಯವಸ್ಥಿತವಾಗಿತ್ತು. ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇದ್ರಿ, ಎಲ್ಲ ಕಡೆ ನಡೀತಾ ಇತ್ತು. ಬಟ್ ಇದು ಈ ರೀತಿ ಬೀಳೋದಕ್ಕೆ ಏನಾದರೂ ನೀರಿನ ಹರಿ ಇತ್ತ ಕೆಳಗಡೆ ಅಥವಾ ಏನು?
ಆ ಕಡೆ ಒಂದು ಬಸ್ ಗಟರ್ ನೀರು ಹೋಗತ್ರಿ, ಹೊಲ್ವರ ನೀರು ಬರ್ತೈತೆ ರೀ.
ಹಾಂ ಹಾಂ,
ಆ ನೀರು ಗಿಡದ ಬುಡದಾಗ ಸ್ವಲ್ಪ ಸಡ್ಲು ಸಿಕ್ಕಂಗಾಗಿ ಹೊಕ್ಕಿದ್ಕೆ ಬೇರು ಗೀರು ಎಲ್ಲ ಕೊಳತಂಗಾಗಿ ಗಿಡ ಬಾಗಿತ್ತು.
ಹೊಕ್ಕಿದ್ರಿಂದ ಬುಡ ಸಮೇತನೇ.
ಬಾಗಿದ್ದಕ್ಕೆ ಅದು ಗಿಡ ಬೀಳಬಾರ್ದು ಅಂತಂದು ಸುಮಾರು ಒಂದು 45-50 ಸಾವಿರ ರೂಪಾಯಿ ರೊಕ್ಕ ಖರ್ಚು ಮಾಡಿ ಅದನ್ನು ವ್ಯವಸ್ಥೆ ಮಾಡಿದ್ವಿ. ವ್ಯವಸ್ಥೆ ಮಾಡಿದ್ರು ನಿನ್ನೆ ಗಾಳಿ ಜಾಸ್ತಿ ಬಿಸಿ ಮತ್ತು ನೀರಿನ ಒತ್ತಡ ಜಾಸ್ತಿ ಬಂದಿರೋದಕ್ಕೆ ಗಿಡ ಆ ಟೈಪ್ ಆಗಿ ಬಿದ್ದೈತೆ.
ಈಗ ಮುಂದೆ ಹೇಗೆ ಸರ್? ಅಂದರೆ ಈಗ ದೇವಸ್ಥಾನದ ಇದಾಯಿತು, ಈಗ ಮರ, ಈಗ ನಾವು ಒಂದು ಇದು ಅಂತಂದರೆ ದೊಡ್ಡ ಹುಣಸೆ ಮರ ಕೇಳಿದ್ವಿ ನಾವು, ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥದ್ದು. ಅದನ್ನು ಈ ರೀತಿ ಹಿಂಗಾದಾಗ ಅದನ್ನು ತಿರ್ಗಾ ಇದು ಮಾಡಿಸೋ ವ್ಯವಸ್ಥೆಯನ್ನು ಮಾಡಿಸಿದ್ರು. ಇದನ್ನು ಆ ರೀತಿ ಏನಾದ್ರು ಮುಂದಿನ ದಿನ
ಆ ರೀತಿ ಮಾಡೋಕೆ ಅದು ನಮಗೇನು ಅನಿಸಿದ ಪ್ರಕಾರ ಬೇರೆ ಏನು ಕರೆಕ್ಟಾಗಿ ಉಳ್ಕೊಂಡಿಲ್ಲ ರೀ ಅವು. ಬೇರೆ ಎಲ್ಲ ಓಟು ಈ ಮರದ ಬೇರೆ ಎಲ್ಲ ಹೊಸ ಕೊಳ್ಕೊಂಡು ಹೋಗ್ಯಾವು. ಅದಕ್ಕೆ ಸಂಬಂಧಪಟ್ಟ ಇದ್ರ ಅರಣ್ಯ ಆಫೀಸರ್ನ ಯಾರನ್ನಾರ ಒಂದೇನು ವ್ಯವಸ್ಥೆ ಮಾಡಿ ಕೇಳ್ಕೊಂಡು ಮತ್ತೆ ನಿಲ್ಲಿಸ್ಬೇಕು ಅಂತಂದ್ರೆ ಇವು ಹರಿ ಪರಿ ಎಲ್ಲ ತೆಗೆದು ಒಂದು ನಾಲ್ಕೈದು ಹರಿ ನಿಲ್ಲಿಸೋ ವ್ಯವಸ್ಥೆ ಮಾಡ್ತದೆ. ಬರೋದೇ ಇಲ್ಲ ಅಂತಂದ್ರೆ ಅದನ್ನು ತೆಗೆದು ಮತ್ತೆ ಬೇರೆ ಒಂದು ಗಿಡ ಯಾವ್ದಾರ ನೆಡ್ತವೆ.
ದೇವಸ್ಥಾನದ ಬಗ್ಗೆ ಯಾಕಂದರೆ ಸಾಕಷ್ಟು ಪ್ರತೀತಿ ಇದೆ, ಸಾಕಷ್ಟು ಭಕ್ತರು ನಡ್ಕೊಳ್ತಾ ಇದ್ರು. ಇವನ್ ಅಂದರೆ ಒಂದು ಅಮಾವಾಸ್ಯೆಗೆ ಅಥವಾ ಒಂದು ಹುಣ್ಣಿಮೆಗೆ ಬಂದಂಥವ್ರು ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಗೆ ಬರ್ತಕ್ಕಂಥ ಅವರ ಹರಕೆಯನ್ನು ತೀರಿಸ್ತಕ್ಕಂತಹ ಒಂದು ಶಕ್ತಿ ದೇವತೆ ಆಗಿತ್ತು.
ಹೌದು ಹೌದು ರೀ.
ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅದ್ರ ಬಗ್ಗೆ ಏನು ಹೇಳಂಗಿಲ್ಲ. ಅವರು ಯಾವ ಥರ ನಡ್ಕೊಂಡಿರ್ತಾರೆ, ಅವರು ಏನಾರ ಅನಾನುಕೂಲ ಇದ್ದರೆ ಅವ್ರ ಕೆಲಸ ಬಗ್ಸಿ ಏನೋ ಕರೆಕ್ಟಾಗಿ ಆಗ್ತಾಯಿದ್ವು.
ಅಲ್ಲ, ಇನ್ನು ಮುಂದೆ ಈಗ ದೇವಸ್ಥಾನ ಇದಾಗಿದೆ, ಕಂಟಿನ್ಯೂ ಜನರಿಗೇನು ಸಮಸ್ಯೆ ಆಗಲ್ಲ ಭಕ್ತರು.
ಇದು ಹೆಂಗೆ ನಡಿತೈತಿ ಕಂಟಿನ್ಯೂ ಅದೇ ಥರ ನಡ್ಸೋಕೆ ಕೊಡ್ತೇವೆ. ಮತ್ತು ಇದನ್ನೆಲ್ಲ ಏನು ಮಾಡೋದಿಲ್ಲ ರೀ, ಜನರಿಗೆ ಇನ್ನೂ ಒಂದು ಒಳ್ಳೆಯ ವ್ಯವಸ್ಥೆ ಮಾಡಿಕೊಡ್ತೀವಿ.
ಓಕೆ, ತಮ್ಮ ಹೆಸರು ಸರ್?
ಸಂಭಾಜಿ ಜಾಧವ್ ಅಂತಂದು.
ಇದಿಷ್ಟು ಇಲ್ಲಿ ಅಂದರೆ ಪ್ರತಿ ವಾರಕ್ಕೊಂದು ವಾರಕ್ಕೆ ನಡೆದುಕೊಳ್ತಕ್ಕಂಥವ್ರು ಭಕ್ತರು ವಾರಕ್ಕೆ ಮಂಗಳವಾರ ಮತ್ತು ಶುಕ್ರವಾರ ವಿಶೇಷವಾಗಿ ನಡೆದುಕೊಳ್ತಕ್ಕಂಥ ಭಕ್ತರಿದ್ದರು. ಅವರ ಹರಕೆಗಳನ್ನು ತೀರಿಸ್ತಕ್ಕಂಥ ಶಕ್ತಿ ದೇವತೆ ಆಗಿದ್ಲು ತಾಯಿ ಚೌಡಮ್ಮ. ಹಾಗಾಗಿ ಈ ಒಂದು ಮರ ಬಿದ್ದಿದೆ, ಇದನ್ನು ಬದಲಿ ವ್ಯವಸ್ಥೆಯನ್ನಾದರೂ ಆಗಲಿ ಅಥವಾ ಇದನ್ನು ಅರಣ್ಯ ಅಧಿಕಾರಿಗಳನ್ನ ಕರೆಸಿ ಇದರ ಬಗ್ಗೆ ಒಂದು ಪರಿಶೀಲನೆ ನಡೆಸಿ ಇದರಿಗೆ ವ್ಯವಸ್ಥೆ ಏನು ಮಾಡ್ಬೋದು ಅದನ್ನು ನೋಡಿ, ಅಥವಾ ಇದಕ್ಕೆ ಬದಲಿ ಮರವನ್ನು ನೆಡುವಂಥ ವ್ಯವಸ್ಥೆಯನ್ನಾದರೂ ಮಾಡಿ ಭಕ್ತರಿಗೆ ನಾವು ಮತ್ತಷ್ಟು ಹೆಚ್ಚಿನ ಒಂದು ಆದ್ಯತೆಯನ್ನು ಒದಗಿಸ್ಕೊಡ್ತೀವಿ ಅನ್ನೋ ಒಂದು ಮಾತನ್ನು ಇಲ್ಲಿ ಸಂಭಾಜಿ ಅವರು ಹೇಳಿರ್ತಕ್ಕಂಥದ್ದು, ಕಮಿಟಿಯ ಅಧ್ಯಕ್ಷರು ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಲ್ಲೇಶ್ ಕಬ್ಬೂರ್ ಜೊತೆ ಕಿರಣ್ ಬಳ್ಳಾರಿಮಠ್, ಶ್ರೀ ಕರ್ನಾಟಕ, ಹಾವೇರಿ.